ನಿವೃತ್ತ ಡಿಜಿಪಿ Om Prakash ಅವರ ಹತ್ಯೆಗೂ ಮುನ್ನ ಅವರ ಪತ್ನಿ ಕೆಲ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಕೆಲ ಮೆಸೇಜ್ಗಳನ್ನ ಮಾಡಿರ್ತಾರೆ. ಅಂದ್ರೆ ಹಿರಿಯ I P S ಅಧಿಕಾರಿಗಳು ಹಾಗೆ ಅವರ ಕುಟುಂಬದವರಿಗೆ ಸಂಬಂಧಪಟ್ಟ ಹಾಗಿನ ವಾಟ್ಸ್ಆಪ್ ಗ್ರೂಪ್ಗೆ. ಈ ಸಂದರ್ಭದಲ್ಲಿ ಅವರು ಕೆಲ ವಿಚಾರಗಳನ್ನ ಉಲ್ಲೇಖ ಮಾಡಿದ್ದಾರೆ, ಕೆಲ ಆರೋಪಗಳನ್ನ ಮಾಡಿದ್ದಾರೆ. ನನಗೆ ಜೀವ ಭಯ ಇದೆ ಅನ್ನೋದನ್ನ ಹೇಳಿದ್ದಾರೆ. ಪತಿ ನನ್ನ ಹಾಗೆ ಮಗಳನ್ನ ಕೊಲ್ಲೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅಂತೆಲ್ಲ ಹೇಳಿದ್ದಾರೆ.
ಈ ಗ್ರೂಪ್ನಲ್ಲಿ ಇರುವ ಅಧಿಕಾರಿಗಳು ಹಾಗೂ ಇತರರ ಗಮನಕ್ಕೆ ನೀವು ತುರ್ತು ಕ್ರಮ ಕೈಗೊಳ್ಳಬೇಕು. ನೀವು ಮಾನವೀಯತೆ ಉಳ್ಳವರಾಗಿದ್ರೆ ಈ ಸಂದೇಶವನ್ನ ಆದಷ್ಟು ಹೆಚ್ಚು ಜನರಿಗೆ ತಲುಪಿಸಿ. ಕಾರಣ ಕೌಟುಂಬಿಕ ವಿಚಾರವಾಗಿರ್ಬೋದು, ಆದ್ರೆ ಸತ್ಯ ಏನಂದ್ರೆ ನನ್ನ ಗಂಡನ ನಡೆ ಬಗ್ಗೆ ಹೇಳಲೇಬೇಕು. ನನ್ನ ಪತಿ ಡಿಜಿಪಿ ಆಗಿದ್ದಾಗ ಪ್ರತಿ ಹತ್ತು ಹದಿನೈದು ದಿನಗಳಿಗೆ ಒಬ್ಬ ಪೊಲೀಸ್ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ರು. ಆದ್ರೆ ಎಲ್ಲಾ ಪ್ರಕರಣ ಮಾನಸಿಕ ಅಸ್ವಸ್ಥರಾಗಿರೋದ್ರಿಂದ ಆತ್ಮಹತ್ಯೆ ನಡೆದಿದೆ ಎಂದು ಉಲ್ಲೇಖಿಸಲಾಗ್ತಿತ್ತು. ಓಂ ಪ್ರಕಾಶ್ ಬಳಿ ಒಂದು ರಿವಾಲ್ವರ್ ಇದೆ, ಅದನ್ನ ತಕ್ಷಣ ಜಪ್ತಿ ಮಾಡಬೇಕು. ಹ್ಯಾಕ್ ಆಗೋ ಮೊದಲು ಅಥವಾ ಅಳಿಸಿ ಹೋಗುವ ಮುನ್ನ ಈ ಮೆಸೇಜನ್ನ ಸೇವ್ ಮಾಡಿಡಿ. ಪ್ರತ್ಯೇಕವಾಗಿ ಬದುಕುವಂತೆ ಅವರಿಗೆ ಹಲವು ಬಾರಿ ನಾನು ಹೇಳಿದ್ದೆ. ನಾನು ಎಲ್ಲಿಗಾದ್ರೂ ಹೋದಾಗ ನನಗೆ ಕೊಡಲಾದ ಆಹಾರ ಮತ್ತು ನೀರಿನಲ್ಲಿ ವಿಷ ಬೆರೆಸಲಾಗ್ತಿತ್ತು. ಇದರ ಉದ್ದೇಶ ಸ್ಪಷ್ಟವಾಗಿದೆ. ಆಹಾರದಲ್ಲಿ ವಿಷ ಬೆರೆಸಲು ಮನೆ ಕೆಲಸದವರನ್ನೂ ನೇಮಿಸಿದ್ರು. ನನ್ನ ಮಗಳೀಗ ತುಂಬಾ ಅಸ್ವಸ್ಥಳಾಗಿದ್ದಾಳೆ. ನನಗೆ ಸುಮ್ಮನೆ ಕೂರಲು ಆಗಲ್ಲ. ಸ್ವಿಗ್ಗಿ, ಝೊಮ್ಯಾಟೋದಿಂದ ತರಿಸುವ ಆಹಾರಗಳಲ್ಲೂ ಬೆರಕೆ ಮಾಡಲಾಗ್ತಿತ್ತು. ಅಧಿಕಾರ ವ್ಯಕ್ತಿಯನ್ನ ದುಷ್ಟನನ್ನಾಗಿ ಮಾಡುತ್ತೆ ಅಂತಾರೆ. ಅತಿಯಾದ ಅಧಿಕಾರ ಅತಿ ದುಷ್ಟನನ್ನಾಗಿಯೂ ಮಾಡುತ್ತೆ ಅನ್ನೋದು ಸ್ಪಷ್ಟ. ಅಧಿಕಾರ ಬಲ ಮತ್ತು ಹಣಬಲದಿಂದ ಇದೆಲ್ಲವೂ ನಡೀತಿದೆ.
ಇದು ವಾಟ್ಸ್ಆಪ್ ಮೆಸೇಜ್ನ ಮೊದಲ ಭಾಗ. ಇನ್ನು ಎರಡನೇ ಭಾಗದಲ್ಲಿ ಕೆಲವು ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ಪಲ್ಲವಿಯವರು ಹಾಕಿರುವಂತಹ ವಾಟ್ಸ್ಆಪ್ ಮೆಸೇಜ್ನಲ್ಲಿ ಏನೇನಿದೆ ಬನ್ನಿ ನೋಡೋಣ.
ಅವನ ಸಾಮ್ರಾಜ್ಯ ಬಹಳ ದೊಡ್ಡದಿದೆ. ಆತ ಪಿಎಫ್ಐ ಸದಸ್ಯ ಕೂಡ ಹೌದು. ನಾನೇನ್ ಮಾಡ್ಲಿ? ನನ್ ಮಗಳಿಗೆ ಹುಷಾರಿಲ್ಲ. ನನ್ನ ಮಗಳು ಧ್ವನಿ ಎತ್ತಲು ಆರಂಭಿಸಿದ ದಿನದಿಂದ ಇವೆಲ್ಲ ಆರಂಭ ಆಗಿದೆ. ಕನಿಷ್ಠ ಇದನ್ನ ಅಜಿತ್ ದೋವಲ್ ಗಮನಕ್ಕಾದ್ರೂ ತನ್ನಿ. ಯಾಕಂದ್ರೆ ಈತ ಎಲ್ಲಿಂದ ಶಸ್ತ್ರಾಸ್ತ್ರ ಮತ್ತೆ ಹಣ ಪಡೀತಿದ್ದ ಅನ್ನೋದು ಎಲ್ರಿಗೂ ಗೊತ್ತಾಗ್ಲಿ. ಇದು ಇತ್ತೀಚೆಗೆ ನಡೆದ ರನ್ಯಾರಾವ್ ಪ್ರಕರಣಕ್ಕಿಂತಲೂ ಗಂಭೀರವಾದ ಪ್ರಕರಣ. ಯಾವುದೇ ಸಂಶಯ ಬಾರದೆ ಇಂಜೆಕ್ಷನ್ಗಳನ್ನ ಕೊಟ್ಟಿರ್ಬೋದು. ಇದು ಹೇಗ್ ವರ್ಕೌಟ್ ಆಗುತ್ತೆ ಅನ್ನೋದು ನನಗೊತ್ತಿಲ್ಲ. ಇದ್ರ ಬಗ್ಗೆ ಎನ್ಐಎಗೆ ಯಾವುದೇ ಮಾಹಿತಿ ಇಲ್ಲ ಅನ್ಸುತ್ತೆ. ನಿರಂತರವಾದ ವಿಷಪ್ರಾಶನದಿಂದ ಕಿಡ್ನಿಗೂ ಹಾನಿಯಾಗಿದೆ. ನಾನು ಮನೆಯಲ್ಲೇ ತುಪ್ಪ ಹಾಗೂ ನಿಂಬೆಹಣ್ಣಿನ ಮೂಲಕ ವಿಷ ಹೊರಹಾಕುವ ಕೆಲಸ ಮಾಡ್ತಿದ್ದೇನೆ. ಮನೆ ಅಡುಗೆ ಕೆಲಸದವರನ್ನ ಕೇಳಿದ್ರೆ ಎಲ್ಲವೂ ಗೊತ್ತಾಗಲಿದೆ. ಬಹಳ ಸಮಯದಿಂದ ಮುಸ್ತಾನ್ ನನ್ನ ಮೇಲೆ ಈ ಪ್ರಯೋಗ ಮಾಡ್ತಿದ್ದ. ಈತ ಹೈ ಪ್ರೊಫೈಲ್ ಶಸ್ತ್ರಾಸ್ತ್ರಗಳನ್ನ ಹೊಂದಿರೋ ಹೈ ಪ್ರೊಫೈಲ್ ವ್ಯಕ್ತಿಯಾಗಿದ್ದಾನೆ. ತನಿಖೆ ಮಾಡಿದ್ರೆ ಎಲ್ಲವೂ ಗೊತ್ತಾಗಲಿದೆ. ದೇವರ ದಯೆಯಿಂದ ಪ್ರತಿ ಬಾರಿ ನಾನು ದೇಹದಿಂದ ವಿಷವನ್ನ ಹೊರಹಾಕುವಲ್ಲಿ ಯಶಸ್ವಿಯಾಗಿದ್ದೇನೆ. ಸಾಧ್ಯವಾದ್ರೆ ಅಶೋಕನಗರ ಕ್ವಾರ್ಟರ್ಸ್ನಲ್ಲಿ ಡಿಜಿಪಿ ನನಗೊಂದು ತಾತ್ಕಾಲಿಕ ಮನೆ ಕೊಡಿಸ್ಲಿ. ಅಲ್ಲಿ ನಾನು ಸ್ವಲ್ಪ ಸುರಕ್ಷಿತವಾಗಿರಬಹುದು. ಆದ್ರೆ ಇದು ಎಷ್ಟರ ಮಟ್ಟಿಗೆ ಸಮಸ್ಯೆ ಪರಿಹರಿಸಬಹುದು ಅಂತ ನನಗ್ ಗೊತ್ತಿಲ್ಲ. ಆದ್ರೆ ಸದ್ಯ ಇದೊಂದೇ ಉತ್ತಮ ಆಯ್ಕೆ. ಯಾಕಂದ್ರೆ ನಮ್ಮ ಕಾನ್ಸ್ಟೇಬಲ್ಗಳು ಸುಲಭವಾಗಿ ಲಂಚದ ಬಲೆಗೆ ಬೀಳ್ತಾರೆ. ನಿನ್ನೆ ನಾನು ವಾಕ್ ಮಾಡ್ತಿದ್ದಾಗ ಒಬ್ಬ ವ್ಯಕ್ತಿ ತನ್ನ ವ್ಯಾನ್ನ ಬಾಗಿಲು ತೆರೆದುಕೊಂಡೇ ರಸ್ತೆ ಮೇಲೆ ನಿಂತಿದ್ದ. ವ್ಯಾನ್ ಬಳಿ ತೆರಳಿ ಪೌಡರ್ ಮಾದರಿಯ ವಸ್ತು ಎಸೆದ.
ನನ್ನ ದೇಹದಲ್ಲಿ ಉರಿ ಕಾಣಿಸಿಕೊಳ್ಳೋವರೆಗೂ ನನಗೆ ಅದರ ಅರಿವೇ ಆಗ್ಲಿಲ್ಲ.
Om Prakash ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಈ ಕೃತ್ಯದಲ್ಲಿ ಮಗಳ ಪಾತ್ರ ಇರಬಹುದು ಅನ್ನುವಂಥದ್ದು ಪೊಲೀಸರಿಗೆ ಇರುವಂತ ಒಂದು ಡೌಟ್. ಹೀಗಾಗಿನೇ ಮಗಳ ಪಾತ್ರದ ಬಗ್ಗೆ ತನಿಖೆ ತೀವ್ರವಾಗ್ತಾ ಇದೆ. ಪೊಲೀಸರಿಂದ ಓಂ ಪ್ರಕಾಶ್ ಪುತ್ರಿ ಕೃತಿಯ ವಿಚಾರಣೆ ನಡೀತಾ ಇದೆ. ಬಟ್ ಆಕೆ ಸರಿಯಾಗಿ ಸಹಕಾರ ನೀಡ್ತಾ ಇಲ್ಲ ಅಂತ ಹೇಳಿ ಇಲ್ಲಿ ತನಕ ಗೊತ್ತಾಗಿರುವಂತದ್ದು ಸಂಗತಿ. ಹೀಗಾಗಿನೇ ಕೃತಿ ಸ್ನೇಹಿತರನ್ನೂ ಕರೆಸಿ ಪೊಲೀಸರು ಮಾಹಿತಿಯನ್ನ ಸಂಗ್ರಹಿಸ್ತಾ ಇದ್ದಾರೆ. ಈವರೆಗೂ ಗೊತ್ತಾಗಿರುವ ಮಾಹಿತಿ ಪ್ರಕಾರವಾಗಿ ಓಂ ಪ್ರಕಾಶ್ ಅವರ ಪತ್ನಿ ಪಲ್ಲವಿ ಅವರನ್ನು ಮಾತ್ರ ಬಂಧನ ಆಗಿರುವಂತದ್ದು. ಕಾರಣ ಪಲ್ಲವಿ ಏನ್ ಹೇಳ್ತಾ ಇದ್ದಾರೆ, ನಾನು ಒಬ್ಳೇ ಕೊಲೆ ಮಾಡಿದ್ದು ಅಂತ ಹೇಳ್ತಾ ಇದ್ದಾರೆ. ಮಗಳಿಗೆ ಖಿನ್ನತೆಯ ಸಮಸ್ಯೆ ಇದೆ ಅಂತ ಪಲ್ಲವಿ ಹೇಳ್ತಾ ಇದ್ದಾರೆ. ಬಟ್ ಅವ್ರು ಮಾಡಿರುವಂತ ವಾಟ್ಸ್ಆಪ್ ಟೆಕ್ಸ್ಟು ಜೊತೆಗೆ ಅವ್ರ ಮಗ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ನೋಡೋದಾದ್ರೆ ಅವ್ರ ತಾಯಿಗೂ ಖಿನ್ನತೆ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆ ವಾಟ್ಸಾಪ್ ಕೆಲ ಪೋಸ್ಟ್ಗಳು ಅಥವಾ ಅವರು ಮಾಡಿದಂಥ ಮೆಸೇಜ್ಗಳಲ್ಲೂ ಕೂಡ ನೀವು ನೋಡ್ಬೋದು. ವಿಷ ಹಾಕ್ತಾ ಇದ್ರು, ಅಜಿತ್ ದೋವಲ್ಗೆ ವಿಷಯ ತಿಳಿಸಿ, ಇವರು ಪಿ ಎಫ್ ಐಗೆ ಸಂಬಂಧಪಟ್ಟ ಹಾಗಿನ ಏಜೆಂಟ್ ಇವರು, ಈ ಥರದ್ದೆಲ್ಲ ಆರೋಪಗಳನ್ನ ಅದು ಯಾವ ಆಧಾರದ ಮೇಲೆ ಮಾಡಿದ್ರೋ ಗೊತ್ತಿಲ್ಲ. ಸೊ ಹಾಗಾಗಿ ಕೊಲೆ ಮಾಡೋದಕ್ಕೆ ಪ ಪಲ್ಲವಿಯವರು ಒಬ್ಬರಿಗೆ ಸಾಧ್ಯನಾ, ಮಗಳದ್ದು ಕೂಡ ಇದ್ರಲ್ಲಿ ಪಾತ್ರ ಇರಬಹುದು ಅನ್ನುವಂಥದ್ದು ಪೊಲೀಸರಿಗಿರುವಂಥ ಗುಮಾನಿ.